ವಿಡಿಯೋ ಮಾಡ್ತಾ ಇದ್ದೀನಿ ಸುಮ್ಮನೆ. ಕೆಳಗಡೆ ಅಂತೂ ಬೀಳಲ್ಲ. ಅದ ಹಂಗೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ನಿಮ್ಮ ಪ್ರೀತಿಯ Lishanandeep. ಇವತ್ತು ಏನು ವ್ಲಾಗ್ ಮಾಡ್ತಿದ್ದೀನಪ್ಪ ಅಂತಂದರೆ, ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ ನೀವು. ಹೌದು, ಇವತ್ತು ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ Ravishing Retreat ರೆಸಾರ್ಟಿಗೆ ಹೋಗಬೇಕು ಹೋಗಬೇಕು ಅಂತ, ಬಟ್ ಆಗ್ತಾನೇ ಇರಲಿಲ್ಲ. ಪ್ರತಿ ಟೈಮ್ ಪ್ಲ್ಯಾನ್ ಮಾಡಿದಾಗಲೂ ಕ್ಯಾನ್ಸಲ್ ಆಗ್ತಾಯಿತ್ತು. ಫೈನಲಿ ನಾನು, ನಂದೀಪ್ ಮತ್ತು ಪಾಪು ಮೂರು ಜನನೂ ಹೊರಟಿದ್ದೀವಿ. ಇವಾಗ 11, 11:15. ಅಲ್ಲಿ ಹೋಗೋಷ್ಟೊತ್ತಿಗೆ 12 ಅಷ್ಟರಲ್ಲಿ ರೀಚ್ ಆಗ್ತೀವಿ. ಇತ್ತೀಚೆಗೆ ತುಂಬಾ ಫೇಮಸ್ ಆಗಿರೋ ಅಂಥ ರೆಸಾರ್ಟ್ ಅದು, ತುಂಬಾ ಲಕ್ಸುರಿಯಾಗಿ ಇರೋ ಅಂಥ ರೆಸಾರ್ಟು. ಅಲ್ಲಿ ಹೇಗಿದೆ, ಏನು, ನಾವು ಹೇಗೆ ಎಂಜಾಯ್ ಮಾಡ್ತೀವಿ ಮತ್ತು ನನ್ನ ಔಟ್ಫಿಟ್ಸು ಅದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ಸಿಗ್ತೀನಿ, ಬಾಯ್. ಮ್ಯಾಪ್ಸಲ್ಲಿ ಲೊಕೇಶನ್ ಸ್ವಲ್ಪ ರಾಂಗ್ ತೋರಿಸುತ್ತೆ, ಅಂದರೆ ರಾಮನಗರಿಂದ ಒಳಗೆ ಬಂದಾದಮೇಲೆ. ಬಟ್ ಅಲ್ಲಿ ಬೋರ್ಡ್ಗಳು ಹಾಕಿದ್ದಾರೆ, ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಕರೆಕ್ಟ್ ಅಡ್ರೆಸ್ಸಿಗೆ ಹೋಗ್ಬೋದು. ಸ್ವಲ್ಪ ಒಳಗೆ ಬರಬೇಕು ರಾಮನಗರಿಂದ. ಇವಾಗ Ravishing Retreat entry ಆಗ್ತಾಯಿದ್ವಿ. ಎಂಟ್ರಿಯಲ್ಲೇ ಈ ಥರ ಒಬ್ರು ಇರ್ತಾರೆ. ಇವರು ಡೇ ಔಟಿಂಗ ಏನು ಅಂತ ಕೇಳಿದ್ರು ಅಷ್ಟೇ. ಸೊ ನಾವು ಸ್ಟೇ ಅಂತ ಹೇಳಿದ್ದಕ್ಕೆ ಮುಂದೆ ಹೋಗಿ ಲೆಫ್ಟ್ ಹೋಗಿ ಅಂತ ಹೇಳಿದ್ರು. ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ Ravishing Retreat. ತುಂಬಾ ದೊಡ್ಡ ಪ್ರಾಪರ್ಟಿ. ಅಲ್ಲಿ ಎಷ್ಟು 15 ಎಕರ್ಸ 30 ಎಕರ್ಸ ಇದೆ ಅಂತೇನೋ ಹೇಳಿದ್ರು. ಕಾರ್ ಪಾರ್ಕಿಂಗ್ ಆದಮೇಲೆ ನಮ್ಮನ್ನ ಈ ಥರದ್ದು ಒಂದು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಇದಂತೂ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ರಿಸೆಪ್ಷನ್ನಿಗೆ ಹೋಗಿ ಅಲ್ಲಿ ಸ್ವಲ್ಪ ಫಾರ್ಮ್ಸ್ ಎಲ್ಲ ಫಿಲ್ ಮಾಡಿಕೊಂಡು ಆಮೇಲಿಂದ ನಾವು ರೂಮಿಗೆ ಚೆಕ್ ಇನ್ ಆಗಬೇಕಾಗಿತ್ತು. ಹಾಗಾಗಿ ರಿಸೆಪ್ಷನ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ. ಈಗ ಲಗೇಜ್ ಎಲ್ಲನೂ ಪಾಪ ಅವರೇ ಎತ್ಕೊಂಡು ಬಂದರು. ಒಂದು ಸಣ್ಣ ಪುಟ್ಟದ್ದು ಸ್ಲಿಪ್ಪರ್ಸು ಎಲ್ಲನೂ ಹಂಗಂಗೆ ಹಾಕಿದ್ರು. ಬ್ಯಾಗಿಗೆ ಹಾಕ್ತಾನೆ ನಂದೀಪು ಮತ್ತು ಪಾಪುದೆಲ್ಲ ಇತ್ತು. ಸೊ ಹಂಗಾಗಿ ಅದನ್ನು ಮಾತ್ರ ನಾನು ಎತ್ಕೊಂಡು ಬರ್ತಾಯಿದ್ದೀನಿ. ನಾವು ಬುಕ್ ಮಾಡಿದಂಥ ರೂಮ್ ಇನ್ನೂ ಚೆಕ್ಔಟ್ ಆಗಿರಲಿಲ್ಲ ಹಿಂದಿನ ದಿನ ಇದ್ದವರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಪಾಪುನ ಅವರು ಎತ್ಕೊಳ್ಳೋಕೆ ಬಂದರು ಅಂತ ಅವನು ಓಡ್ ಬರ್ತಾ ಇದ್ದಾನೆ. ಮುಂಚೆ ಅಂತೂ ಎಲ್ಲರ ಹತ್ರನೂ ಹೋಗ್ತಾ ಇದ್ದ, ಈಗ ಹೊಸಬ್ರು ಯಾರಾದರೂ ಬಂದರೆ ಓಡ್ ಬಂದುಬಿಡ್ತಾನೆ.
ಏನಾದ್ರು ಇಟ್ಕೋ.
ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಆಗಬೇಕು, ಅವರು ನೋಡಿ ನೋಡಿ ಅಭ್ಯಾಸ ಆದಮೇಲೆ ಆಮೇಲಿಂದ ಅವ್ರ ಹತ್ರ ಹೋಗ್ತಾನೆ. ನಾನು ಹಾಕಿರೋ ಔಟ್ಫಿಟ್ ಬಂದು ಪ್ಯಾಂಟ್ನ ನಾನು ಜಯನಗರಲ್ಲಿ ತೊಗೊಂಡಿದ್ದು, ಟಾಪ್ದು ಟ್ಯಾನ್ ಟಾಪ್ನ ಮೀಶೋದಲ್ಲಿ ತೊಗೊಂಡಿದ್ದು, ಮತ್ತು ಮೇಲೆ ಶರ್ಟ್ ಇದೆಯಲ್ಲ ಅದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ತುಂಬ ಜನ ಕೇಳ್ತಾಯಿದ್ರಿ ಎಲ್ಲಿ ತೊಗೊಂಡಿದ್ದು ಎಲ್ಲಿ ತೊಗೊಂಡಿದ್ದಂತ. ಟ್ಯಾನ್ ಟಾಪ್ದು ಆಲ್ರೆಡಿ ನಾನು ಲಿಂಕ್ನ ಶೇರ್ ಮಾಡಿದ್ದೀನಿ, ಬಟ್ ಪ್ಯಾಂಟು ಶಾಪಲ್ಲಿ ತೊಗೊಂಡಿರೋದಲ್ವ, ಸೊ ಹಾಗಾಗಿ ಲಿಂಕ್ ಕೊಡೋಕ್ಕಾಗ್ತಾಯಿಲ್ಲ.
Welcome drink ಕುಟ್ಕೊಂಡು ಅಲ್ಲೇ ಇಂಡೋರ್ ಗೇಮ್ಸ್ ಇತ್ತು, ಆಡೋಣ ಅಂತ ಅಂದ್ಬಿಟ್ಟು ಆಡ್ತಾಯಿದ್ವಿ. ನನಗೆ TT ಅಂತ ಅಂದರೆ ತುಂಬಾ ಇಷ್ಟ, ಟೇಬಲ್ ಟೆನ್ನಿಸ್ಸು. ನಾನು ಫಸ್ಟ್ ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೆ IBMಲ್ಲಿ. ಅಲ್ಲಿ ಕೆಲಸ ಎಲ್ಲ ಮುಗಿದ ತಕ್ಷಣ ಅಲ್ಲಿ ಹೋಗಿ ಟೇಬಲ್ ಟೆನ್ನಿಸ್ ಆಡ್ತಾಯಿದ್ದೆ. ಅದು ನೆನಪಾಗ್ತಾಯಿತ್ತು ಇದು ಆಡಬೇಕಾದ್ರೆ. ಯಾವಾಗ್ಲೂ ಅಷ್ಟೇ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗಿ TT ಆಡ್ತಾಯಿದ್ವಿ. ಆವಾಗ ಚೆನ್ನಾಗಿ ಬರ್ತಾಯಿತ್ತು ನನಗೆ TT ಆಡೋಕ್ಕೆ. ಇವಾಗ ಹೆಂಗೆ ಆಡೋದು ಅಂತಲೇ ಮರ್ತೋಗ್ಬಿಟ್ಟಿದೆ. ನಂದೀಪ್ ಒಂಥರ ಆಡ್ತಾಯಿದ್ರು, ನಾನು ಒಂಥರ ಆಡ್ತಾಯಿದ್ದೆ. ನಾನು ನನ್ನ ಸರಿ ಅಂತ ಅನ್ನೋಕ್ಕೆ, ಅವ್ರು ಅವ್ರ ಸರಿ ಅನ್ನೋಕ್ಕೆ. ಅಲ್ಲಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ತಾಯಿದ್ರು. ಸೊ ಹಂಗಾಗಿ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ. ಪಾಪುಗೂ ಒಂದು ಬಾಲ್ ಕೊಟ್ಟಿದ್ದೆ, ಅವ್ನು ಅದರಲ್ಲಿ ಆಟಾಡ್ತಾಯಿದ್ದ. ನಾವು ಆಟಾಡ್ತಿದ್ದಂಥ ಬಾಲ್ ಎಲ್ಲೋ ಹೋಗಿಬಿತ್ತು, ಕಾಣಿಸ್ತಾನೆ ಇರಲಿಲ್ಲ. ಸೊ ಸಾಕು ಬಾ ಹೋಗೋಣ ಅಂತ ಅಂದರು ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ವಿ. ಅಲ್ಲಿ ಕೆಲಸ ಮಾಡೋರು ಬಂದು ನಿಮ್ಮ ರೂಮು ಕ್ಲೀನ್ ಆಗಿದೆ, ಚೆಕ್ಔಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ರೂಮಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ ಇವಾಗ.
ರೂಮಿಗೆಲ್ಲ ಲಗೇಜ್ ಇಟ್ಟು ಇವಾಗ ಊಟಕ್ಕೆ ಅಂತ ಹೋಗ್ತಾ ಇದೀವಿ. ಅವನಿಗೆ ನಿದ್ದೆ ಬರ್ತಾ ಇದೆ. ಅವ್ನು ನಿದ್ದೆ ಮಾಡೋಷ್ಟ್ರಲ್ಲಿ ಏನಾದ್ರು ಊಟ ಮಾಡಿಸಿ ಮಲಗಿಸ್ಬೇಕು. ಕೆಳಗ್ತಾನೆ. ಧೀರು, ಓಯ್ ಧೀರು, ಧೀರು ಇಲ್ಲಿ. ಪಾಪು, ಚಿನ್ನಿ ಪಾಪು, ಐಸ್ ಕ್ರೀಮ್ ತಿಂತೇನಾ?
ನೀವು ನೋಡ್ತಿರೋ ಹಾಗೆ ತುಂಬಾ ವೆರೈಟೀಸ್ ಇತ್ತು ಊಟಕ್ಕೆ. ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಡೆಸರ್ಟ್ಸು, ಆಮೇಲಿಂದ butter milk, jaljeera, curd rice, fruits ಎಲ್ಲನೂ ಕಟ್ ಮಾಡಿಟ್ಟಿದ್ರು. ಮತ್ತು salads, different varieties of salads, pickle ಮತ್ತು ದಹಿ ವಡ. ನಾನ್ ವೆಜ್ಜಲ್ಲೂ ಕೂಡ ಅಷ್ಟೇ ತುಂಬಾ ವೆರೈಟೀಸ್ ಇತ್ತು. ನಾನು ಎಗ್ ಸಲಾಡ್ ಒಂದು ಟ್ರೈ ಮಾಡಿದೆ. ಇನ್ನು ಬೇರೆದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ನಾನೇನು ತಿಂದಿಲ್ಲ. ಮತ್ತು ಇಲ್ಲಿ ಲೈವ್ ಕೌಂಟರ್ಸ್ ಇರುತ್ತೆ. ಇಲ್ಲಿ ಕಾರ್ನ್ ಟಿಕ್ಕಾ, ರೋಟಿ ಎಲ್ಲ ಬಿಸಿ ಬಿಸಿ ಮಾಡಿಕೊಡ್ತಾಯಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದ್ವಿ. ಇದೇ ರೂಮ್ ನಾವು ಬುಕ್ ಮಾಡಿದ್ದಿದ್ದು. ಇದಕ್ಕೆ ಪೂಲ್ ಇತ್ತು ಅಟ್ಯಾಚು. 2 ರೂಮ್ಸಿಗೆ ಒಂದು ಪೂಲ್ ಇರುತ್ತೆ. ತುಂಬ ಜನ ನಿಮಗೆ ರ್ಯಾವಿಶಿಂಗ್ ರಿಟ್ರೀಟಲ್ಲಿ ಪ್ರೈಸ್ ಎಲ್ಲ ಎಷ್ಟಾಯಿತು ಅಂತ ಕೇಳಿದ್ರಿ. ನಾವು ಸ್ಟೇ ಮಾಡಿದಂಥ ರೂಮ್ ಪ್ರೈಸ್ ಬಂದು 23,000. ಇಲ್ಲಿ 2 ಕಾಟ್ಸ್ ಇರುತ್ತೆ, 4 ಮೆಂಬರ್ಸ್ ಆರಾಮಾಗಿ ಸ್ಟೇ ಆಗ್ಬೋದು. ಊಟ ಮಾಡ್ಕೊಂಡು ಬಂದ ತಕ್ಷಣ ಪಾಪು ಮಲ್ಕೊಂಡ್ಬಿಟ್ಟ. ಅವ್ನು ಮಲಗಿದ್ದಾಗ ನಾವೆಲ್ಲೂ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಬಿಸಿಲಿತ್ತು ತುಂಬ, ಸೊ ಹಾಗಾಗಿ ರೆಸ್ಟ್ ಮಾಡಿನೇ ಹೋಗೋಣ, ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಒಂದಷ್ಟು ಸ್ನ್ಯಾಕ್ಸ್ ಐಟಮ್ಸ್ ಇಟ್ಟಿದ್ರು, ಬಿಸ್ಕೆಟು, ಚಿಪ್ಸು ಮತ್ತು ಕಾಜು ಎಲ್ಲನೂ. ಹಾಗೆ ಒಂದು ಫ್ರಿಡ್ಜ್ ಕೂಡ ಇತ್ತು. ಇಲ್ಲಿ ನೀವೇನಾದರೂ ಡ್ರಿಂಕ್ಸ್ ತೊಗೊಂಡು ಬಂದರೆ ಕೂಲ್ ಆಗೋಕ್ಕೆ ಇದ್ರೊಳಗೆ ಇಟ್ಕೊಳ್ಬೋದು ಬಿಯರ್ ಎಲ್ಲ. ಹಾಗೆಯೇ kettle, coffee powder, green tea, sugar ಅದೆಲ್ಲ ಇಟ್ಟಿರ್ತಾರೆ. ಇದು ಆಲ್ಮೋಸ್ಟು ಎಲ್ಲ ರೆಸಾರ್ಟ್ಸಲ್ಲೂ ಇಟ್ಟಿರ್ತಾರೆ, ಸ್ವಲ್ಪ ಹೈಫೈ ಆಗಿರೋದ್ರಲ್ಲಿ.
ನೆಕ್ಸ್ಟ್ ಬಾತ್ರೂಮು, ಇಲ್ಲಿ ಒಂದು ಕಬೋರ್ಡ್ ಕೊಟ್ಟಿದ್ದಾರೆ. ಹಾಗೆಯೇ ತುಂಬಾ ಹೈಜೀನಾಗಿ ಮೇಂಟೈನ್ ಮಾಡಿದರು ಬಾತ್ರೂಮ್ನ. ಮೇಯ್ನ್ ಬಾತ್ರೂಮೇ ಚೆನ್ನಾಗಿಲ್ಲ ಅಂತಂದರೆ ರೆಸಾರ್ಟ್ ಯಾಕಾದರೂ ಬುಕ್ ಮಾಡಿದ್ವಪ್ಪ ಅಂತ ಅನಿಸ್ತಾ ಇರುತ್ತೆ. ಬಟ್ ಇಲ್ಲಿ ಹಾಗಿಲ್ಲ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದರು. ಸೋಪು, ಶಾಂಪು, ಟವಲ್ಲು, ಕಂಡೀಷನರು ಎಲ್ಲನೂ ಸಪ್ರೇಟ್ ಸಪ್ರೇಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ರು. ನಂದೀಪ್ ಕಾಫಿ ಕುಡಿಬೇಕು ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ಕೊತಾಯಿದ್ರು. ಅದಕ್ಕೆ ಕೆಟಲ್ ಅಟ್ಯಾಚ್ ಆಗಿರುತ್ತಲ್ಲ, ಅದು ಟ್ರೇಗೇನೆ ಅಟ್ಯಾಚ್ ಆಗಿದೆ. ಸೊ ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಯಾರು ಕತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡಿದಾರೇನೋ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ನನಗೆ ಮಿಲ್ಕ್ ಪೌಡರ್ ಅಂತ ಅಂದರೆ ತುಂಬಾ ಇಷ್ಟ. ಎವ್ರಿ ಡೇ ಮಿಲ್ಕ್ ಪೌಡರ್ ಬರುತ್ತಲ್ಲ, ಅದು ತಿಂದರೆ ತಿಂತಾನೇ ಇರೋಣ ಅಂತ ಅನಿಸುತ್ತೆ. ಇಲ್ಲೂ ಅಷ್ಟೇ, ಅಲ್ಲಿ ಅಮೂಲ್ ಮಿಲ್ಕ್ ಪೌಡರ್ ಇಟ್ಟಿದ್ರು, ಅದನ್ನ ಎತ್ಕೊಂಡು ತಿಂತಾಯಿದ್ದೆ. ಇದನ್ನೇನು ಹಾಗೆ ತಿಂತೀಯಾ ಅಂತ ಅಂದ್ಬಿಟ್ಟು ನಂದು ರೇಗಿಸ್ತಾಯಿದ್ರು. ತಿಂದು ನೋಡು ಒಂದ್ಸಲ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರಿಗೆ ಹೇಳ್ತಾ ಇದ್ದೆ. ಕಾಫಿ ಕುಡಿಯೋಷ್ಟರಲ್ಲಿ ಪಾಪು ಕೂಡ ಇದ್ದ. ಕಾಫಿ ಟೀ ನಾನು ಕುಡಿಯಲ್ಲ, ಬರೀ ನಂದೀಪ್ ಮಾತ್ರ ಕುಡಿಯೋದು. ನಂಗೆ ಚಿಕ್ಕದ್ರಿಂದನೂ ಅಭ್ಯಾಸ ಇಲ್ಲ. ಸೊ ನೆಕ್ಸ್ಟು ಅಡ್ವೆಂಚರ್ ಗೇಮ್ಸ್ ಎಲ್ಲನೂ ಆಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಫಸ್ಟ್ ಹೋಗಿದ್ದೆ ಹಾರ್ಸ್ ರೈಡಿಗೆ. ಹಾರ್ಸ್ ನೋಡಿ ಪಾಪ ಅಂತ ಅನಿಸ್ತಾ ಇತ್ತು, ಯಾಕಂದರೆ ಅದು ಒಂದೇ ಇತ್ತಲ್ಲ, ಹಾಗಾಗಿ ಅದಕ್ಕೂ ಒಂದು ಪೇರ್ ಥರ ಇದ್ದಿದ್ರೆ ಚೆನ್ನಾಗಿರೋದು ಅಂತ ನಂದೀಪ್ ಹೇಳ್ತಾಯಿದ್ರು. ಹಾರ್ಸ್ ರೈಡ್ ಮಾಡಿ ತುಂಬಾ ದಿನ ಆಯಿತು. ಒಂಥರ ಭಯ ಆಗ್ತಾಯಿತ್ತು, ಬಿದ್ದುಬಿಟ್ರೆ ಇಲ್ಲ ಓಡಿಬಿಟ್ರೆ ಅಂತ ಅಂದ್ಬಿಟ್ಟು.
ಯಾಕೆ ಹೋಗ್ಲಿಲ್ವಾ?
ಹೋಗಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಬಂತು, ಕುದುರೆ ಮುಂದಕ್ಕೆ ಹೋಗಲಿಲ್ಲ, ಅದಕ್ಕೆ ಮಧ್ಯದಲ್ಲೇ ಹೋಗೋ ಅಭ್ಯಾಸ ಅಂತೆ, ಸೈಡಲ್ಲಿ ಹೋಗೋದೇ ಇಲ್ಲ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಕರ್ಕೊಂಡು ಮತ್ತೆ ಹೋದರು. ಮತ್ತು ಡೌನಲ್ಲಿ ಇಳಿಬೇಕಾದ್ರೆ ಅಪ್ ಹತ್ತಬೇಕಾದ್ರೆ ಎಲ್ಲ ಭಯ ಆಗ್ತಾಯಿತ್ತು ಬಿದ್ದುಬಿಟ್ರೆ ಅಂತ ಅಂದ್ಬಿಟ್ಟು.
ಹಾಂ.
ಏನವ ಇದು? ನೀನು ಮುಟ್ತೀಯಾ? ಚಿನ್ನಿ, ಇವನನ್ನ ಫೋಟೋಗೆ.
ನಂದಾದ್ಮೇಲಿಂದ ನಂದೀಪ್ ಒಂದು ರೌಂಡ್ ಹೋಗಿ ಬಂದರು. ಅವ್ರು ಹೋಗ್ಬೇಕಾದ್ರೆ ಅವ್ರು ಕುದುರೆ ಓಡಿಸ್ತಾರಲ್ಲ, ಅವರೇ ನನಗೆ ಮೊಬೈಲ್ ಕೊಡಿ, ನೀವೇನು ಬರೋದು ಬೇಡ, ನಾನೇ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಹೋಗಿದ್ರು. ಅವ್ರದ್ದನ್ನೆಲ್ಲ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ರು. ನಾನು ಅದಕ್ಕೆ ನಾನು ಹಂಗೆ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದೆ. Next ATV bike ride try ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನನಗೆ ನೋಡಿನೇ ಭಯ ಆಯಿತು. ಮುಂಚೆ ನಾನು ಆಡ್ಬೇಕಂತ ಅಂದ್ಕೊಂಡು ಬಂದೆ, ನಾನು ಆಡ್ತೀನಿ ಅಂತ. ಆಮೇಲಿಂದ ನಂದೀಪ್ಗೆ ಕಳಿಸ್ದೆ, ನೀವೇ ಆಡಿ ಅಂತ. ನಂಗೆ ನಾರ್ಮಲ್ ಗಾಡಿ ಓಡ್ಸೋಕ್ಕೆ ಬರಲ್ಲ ಸರಿಯಾಗಿ, ಸೊ ಇದನ್ನು ಹೆಂಗೆ ಓಡಿಸೋದು ಅಂತ ಅಂದ್ಬಿಟ್ಟು ಅವ್ರಿಗೆ ಕಳಿಸ್ದೆ. ಆ್ಯಕ್ಚುಲಿ ಏನಾಯ್ತಪ್ಪ ಅಂತಂದರೆ ಅವ್ರಿಗೇನೆ ಸರಿಯಾಗಿ ಓಡ್ಸೋಕ್ಕೆ ಬರಲಿಲ್ಲ. ಯಾಕಂತಂದರೆ ನಾರ್ಮಲ್ ಗಾಡಿ ಓಡಿಸೋರು ಎಕ್ಸಲೇಟ್ರನ್ನ ನಾರ್ಮಲಾಗಿ ಹಿಂಗೆ ಮುಂದೆ ಹಿಂಗೆ ಮಾಡಿ ಕೊಡೋದು, ಬಟ್ ಇದರಲ್ಲಿ ಪ್ರೆಸ್ ಮಾಡಬೇಕು ಎಕ್ಸಲೇಟ್ರ್ ಕೊಡೋಕ್ಕೆ. ಸೊ ಹಾಗಾಗಿ ನಂದೀಪ್ಗೆ ಅದು ಕನ್ಫ್ಯೂಸ್ ಆಗ್ತಾಯಿತ್ತು. ಬರೀ ನಾರ್ಮಲ್ ಎಕ್ಸಲೇಟ್ರ್ ಕೊಡೋ ಥರ ಹಿಂಗೆ ಹಿಂಗೆ ಮಾಡ್ತಾಯಿದ್ರು.
ವಿಡಿಯೋ ಮಾಡ್ತಾ ಇದ್ದೀನಿ, ಸುಮ್ಮನೆ.
It's very simple, ma'am. It's very simple, ma'am.
Try ಮಾಡು.
ಸುಮ್ಮನೆ ಫೋಟೋ ವೀಡಿಯೋ ತಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ. ನಂದೀಪ್ಗೆ ಫೋಟೋ ತೆಗಿ, ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು. ಆಮೇಲಿಂದ ನಂದೀಪ್ ಟ್ರೈ ಮಾಡು ಒಂದ್ಸಲ, ಏನಾಗಲ್ಲ ಅಂತ ಇದ್ರು ಅಂತ ಅಂದ್ಬಿಟ್ಟು, ಅವರು ಹೇಳ್ಕೊಡ್ತೀನಿ ನಾನು ಅಂತ ಅಂದ್ಬಿಟ್ಟು ಹಿಂದೆ ಕೂತ್ಕೊಂಡು ಹೇಳ್ಕೊಟ್ರು. ನಾರ್ಮಲ್ ಗಾಡಿ ಓಡಿಸೋ ಥರನೇ. ನನಗೆ ಹೆಂಗೆ ಅಂದರೆ, ನಂಗೆ ಗಾಡಿ ಓಡ್ಸೋಕ್ಕೆ ಬರುತ್ತೆ, ಆದರೆ ಸಖತ್ತು ಭಯ. ನಾರ್ಮಲ್ ಟ್ರಾಫಿಕ್ ಎಲ್ಲ ಇರೋ ಕಡೆ ಓಡ್ಸೋಕೆ ನಂಗೆ ಸಖತ್ತು ಹೆದರಿಕೆ ಆಗುತ್ತೆ. ಹೆಂಗೆಂಗೋ ಓಡಿಸ್ಬಿಡ್ತೀನಿ, ಎಕ್ಸ್ಲೇಟ್ರ್ ಕೊಟ್ಬಿಡ್ತೀನಿ, ಬ್ರೇಕ್ ಹಿಡೋಕ್ಕೋಗಿ ಆ ಥರ. ಖಾಲಿ ರೋಡಲ್ಲಾದರೆ ಓಡಿಸ್ತೀನಷ್ಟೇ. ಮುಂಚೆ ಎಲ್ಲ ಚೆನ್ನಾಗಿ ಓಡಿಸ್ತಾ ಇದ್ದೆ, ಹಿಂದೆ ಕೂರಿಸ್ಕೊಂಡೆಲ್ಲ ಓಡಿಸ್ತಾ ಇದ್ದೆ. ಆಮೇಲೆ ಒಂದು ಸಲ ಬಿದ್ದೆ, ಆಕ್ಸಿಡೆಂಟ್ ಆಗಿತ್ತು, ತಲೆಗೇಟಾಗಿತ್ತು. ಅವಾಗಿಂದ ಏನಕ್ಕೆ ಅಂತ ಗೊತ್ತಿಲ್ಲ, ಫುಲ್ ಭಯ ಆಗುತ್ತೆ. ಏನಾದರೂ ಗಾಡಿ ತಗೊಂಡು ರೋಡಿಗೆ ಬಂದರೆ ಸಾಕು, ಬೇರೆ ವೆಹಿಕಲ್ ನೋಡಿದ ತಕ್ಷಣ ನನಗೆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ.
Come on, come on, you can. ಕೆಳಗಡೆ ಅಂತೂ ಬಿಡಲ್ಲ. ಬಾಯ್ ಬಾಯ್.
ಮುಂಚೆ ಎಲ್ಲ ಈ ಸೈಕ್ಲಿಂಗ್ ಭಯ ಆಗ್ತಾಯಿತ್ತು, ಬಟ್ ಇವಾಗ ಅಭ್ಯಾಸ ಆಗೋಗಿದೆ, ಭಯನೇ ಆಗಲ್ಲ. ಇಲ್ಲಿ ಹೆಂಗೆ ಅಂದರೆ ಒಂದು ಸೈಡ್ ಹೋಗಬೇಕು, ಮತ್ತು ಆ ಕಡೆ ಬಿಚ್ಚಿಬಿಟ್ಟು ಮತ್ತೆ ಈ ಕಡೆ ತಿರುಗಿಸ್ಬಿಟ್ಟು ಮತ್ತೆ ಕಳಿಸ್ತಾರೆ. ಟೂ ಸೈಡ್ಸ್ ಆಡ್ದಂಗೆ ಆಗುತ್ತೆ. Next Spider Man zip line try ಮಾಡಿದೆ. ಅದರಲ್ಲೂ ವೀಡಿಯೋ ಮಾಡ್ಕೊಂಡು ಟ್ರೈ ಮಾಡಿದೆ ಅದನ್ನು. ಸಖತ್ತಾಗಿತ್ತು, ಅದೊಂಥರ ಮಲ್ಕೊಂಡು ಹೋಗೋದು. ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಜಿಪ್ ಲೈನ್ ಇದೆ, 3 ವೆರೈಟೀಸು. ಒಂದು ಸ್ವಲ್ಪ ಹಾಳಾಗಿತ್ತು, ಇನ್ನೊಂದನ್ನು ನಾಳೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅವತ್ತು ಟ್ರೈ ಮಾಡಲಿಲ್ಲ. 2 ಇಯರ್ಸ್ ಬ್ಯಾಕ್ ಒಂದು ರೆಸಾರ್ಟಲ್ಲಿ ರಾಕೆಟ್ ಎಜೆಕ್ಟರ್ನ ಟ್ರೈ ಮಾಡಿದ್ದೆ. ಬಿಟ್ಟ ತಕ್ಷಣ ಭಯ ಆಗುತ್ತೆ, ಬಟ್ ಆಮೇಲಿಂದ ಮೇಲೆ ಹೋದ ತಕ್ಷಣ ಅಷ್ಟೇನು ಭಯ ಆಗಲಿಲ್ಲ. ಅದರಲ್ಲಿ ಏನಪ್ಪ ಅಂತಂದರೆ ಹೋಗ್ಬಿಟ್ಟು ನಾರ್ಮಲಾಗಿ ಬಂದೆ. ಬಟ್ ಈ ಸಲ ರಾಕೆಟ್ ಎಜೆಕ್ಟರಲ್ಲಂತೂ ಮೇಲೆ 2 ಪಲ್ಟಿ ಹೊಡೆದಿದ್ದೀನಿ. ನಂದೀಪ್ ನಾನು ಅನ್ಕಾನ್ಷಿಯಸ್ ಆದೆ ಅಂತ ವೀಡಿಯೋ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ನಾನು ಅದಕ್ಕೆ ಬೈತಾಯಿದ್ದೆ.
ಈ ಥರದ್ದೆಲ್ಲ ಒಂದೊಂದು ಸತಿ ಅಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗೋದು ಆ ಮೂಮೆಂಟ್ಸ್ಗಳನ್ನ. ಪ್ರತಿ ಟೈಮ್ ಹಿಂಗೆ ಮಾಡ್ತಾರೆ. ಯಾವುದಾದ್ರೂ ಒಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಿ ಅಂತಂದರೆ ವೀಡಿಯೋ ಆನ್ ಬಟನ್ನೇ ಅಮ್ಕಿರಲ್ಲ, ಸುಮ್ಮನೆ ಇಟ್ಕೊಂಡಿರ್ತಾರೆ. ಮತ್ತೆ ಹೋಗಿ ಇನ್ನೊಂದು ಸಲ ಆಡು, ಚೆನ್ನಾಗಿ ತೆಗಿತೀನಿ ಅಂತ ಅಂದರು. ನನಗೆ ಮತ್ತೆ ಹೋಗೋಕ್ಕೆ ಮೀಟ್ರ್ ಇರಲಿಲ್ಲ, ಸೊ ಹಂಗಾಗಿ ಹೋಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಅದೇ ಕೊರಗ್ತಾ ಇದ್ದೆ, ಸರಿಯಾಗಿ ತೆಗ್ದಿಲ್ಲ, ಸರಿಯಾಗಿ ಬರಲಿಲ್ಲ ವೀಡಿಯೋ, ಅದನ್ನು ನೀನು ಮಾಡಬೇಕಾಗಿತ್ತು ಮಾಡಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಆಮೇಲಿಂದ ಅವತ್ತಂತೂ ನೈಟ್ ಮಲಗ್ದಾಗೆಲ್ಲ ಇದೇನೇ ನನ್ನ ಕನಸಲ್ಲೆಲ್ಲ ಬರ್ತಾಯಿತ್ತು. ನಾನು ಫುಲ್ ಮೇಲೋಗ್ತಾ ಇರೋ ಥರ ಒಂಥರ ಹೆದ್ರುಕೊಂಡು ಹೆದ್ರುಕೊಂಡು ಆಡಿದ್ದು ಈ ಆಟನ. ನಾನು ಬೇಡ ಬೇಡ ಬರ್ತೀನಿ ಅಂತ ಹೇಳ್ತಾ ಇದ್ದೆ. ನಂದೀಪ್ ಪರವಾಗಿಲ್ಲ ಆಡು ಆಡು ಅಂತ ಅಂದ್ಬಿಟ್ಟು ಹೇಳಿದ್ರು.
ಏನಾಗಲ್ಲ ಆಡವ. ಆಡ. ಏನಾಗಲ್ಲ ಆಡ. ಏನಾಗಲ್ಲ, ಅದ ಹಂಗೆ.
ಈ ರಾಕೆಟ್ ಎಜೆಕ್ಟರ್ ಅಂತೂ ಸಣ್ಣಕ್ಕಿರೋರ್ನ ತೆಗ್ದು ಮೇಲೆ ಎಸ್ತಿ ಮೂರು ನಾಲ್ಕು ಪಲ್ಟಿ ಹೊಡೆಸ್ಬಿಡುತ್ತೆ. ದಪ್ಪಕ್ಕಿರೋರಿಗೆ ಅಷ್ಟು ಪಲ್ಟಿ ಎಲ್ಲ ಆಗಲ್ಲ. ಇದನ್ನೆಲ್ಲ ಆಟ ಆಡ್ಕೊಂಡು ಫುಲ್ ಸುಸ್ತಾಯಿತು. ಸಾಕು ಇವತ್ತಿಗೆ ಗೇಮ್ಸು ಅಂತ ಅಂದ್ಬಿಟ್ಟು ಮತ್ತೇನೆ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ ಅಂತ.
ಅದು ಜಿಪ್ ಲೈನ್.
ಸ್ವಿಮ್ಮಿಂಗ್ ಪೂಲಿಗೆ ಮೊಬೈಲ್ ತೊಗೊಂಡೋಗಿರಲಿಲ್ಲ. ನಾಳೆ ಇನ್ನೊಂದು ಸಲ ಆಡೋಣ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತ ಅಂದ್ಕೊಂಡಿದ್ವಿ. ಆವಾಗ ಮೊಬೈಲ್ ತೊಗೊಂಡೋಗಿ ಎಲ್ಲ ಕ್ಯಾಪ್ಚರ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು. ಸ್ನ್ಯಾಕ್ಸಿಗೆ mini pizza, vada, tea, coffee ಎಲ್ಲನೂ ಇಟ್ಟಿದ್ರು. ಈವ್ನಿಂಗು ಸ್ವಲ್ಪ ಸ್ಟಾರ್ಟರ್ಸ್ನ ಆರ್ಡರ್ ಮಾಡ್ಕೊಂಡಿದ್ವಿ. ನೀವು ಆರ್ಡರ್ ಕೂಡ ಮಾಡ್ಕೊಬೋದು, ನಿಮಗೆ ಬೇರೆ ಸಪ್ರೇಟಾಗಿ ಬೇಕು ಅಂತಂದರೆ ಬಫೆಟ್ ಕೂಡ ಇರುತ್ತೆ. ಸೊ ಬಾನ್ ಫೈರಲ್ಲಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಡಿನ್ನರ್ ಮುಗಿಸಿ ಮಲ್ಕೊಂಡ್ವಿ. ತುಂಬಾ ದೊಡ್ಡದಾಗುತ್ತೆ ವ್ಲಾಗ್ ಅಂತ ಅಂದ್ಬಿಟ್ಟು ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ನ ಇನ್ನೊಂದು ಮಾಡ್ತೀನಿ. Thank you for watching, bye.